ಸೊ ಗೆಳೆಯರೇ, ಶುಭ ಸಾಯಂಕಾಲ. ನಾನಿವತ್ತು ಬೆಂಗಳೂರಿನ ಮಡಿವಾಳ ಲೇಕ್ಗೆ ಬಂದಿದ್ದೇನೆ. ಬೆಂಗಳೂರಿನ ಮಧ್ಯಭಾಗದಲ್ಲಿರುವ ಅತ್ಯಂತ ದೊಡ್ಡ ಲೇಕ್ ಅಂತಾನೆ ಇದನ್ನ ನಾವು ಕರೀಬಹುದು. ಸೊ ಈ ಲೇಕ್ನ ಆ ಭಾಗ, ಅಂದ್ರೆ ಆ ಸೈಡ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೆಲ್ಲ ನಮ್ಮ ಬೆಂಗಳೂರಿನ ಕಟ್ಟಡ, ಅಂದ್ರೆ ನಗರ ಆವರಿಸ್ಕೊಂಡ್ಬಿಟ್ಟಿದೆ. ಅಂದರೆ ಈ ಲೇಕ್ ಮಡಿವಾಳ ಒಂದು ಕೆರೆ ಈ ಆಧುನಿಕ 2024ನೇ ಇಸ್ವಿವರೆಗೆ ಬದುಕಿ ಉಳಿದಿದೆ ಅನ್ನೋದೇ ಒಂದು ಸಾಧನೆ ಅಥವಾ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಸೊ ಈ ಲೇಕನ್ನು ಸುಮಾರಾಗಿ ಮೇಂಟೈನ್ ಮಾಡಿದ್ದಾರೆ. ಸುಮಾರು ಜನ ಇಲ್ಲಿ ಸಾಯಂಕಾಲ ವಾಕಿಂಗ್ಗೆ ಬಂದಿದ್ದಾರೆ. ಹೆಚ್ಚಾಗಿ ನಾನು ನೋಡ್ತಾ ಇದ್ದೀನಿ, ಇಲ್ಲೆಲ್ಲ ನಾರ್ತ್ ಇಂಡಿಯನ್ಸ್ ಎಲ್ಲ ಫುಲ್ ತುಂಬಿಟ್ಟಿದ್ದಾರೆ. ನಮ್ಮ ಕನ್ನಡಿಗರು ಒಂದು 10-15% ಇರಬಹುದಷ್ಟೇ. ಸೊ ಈ ಕೆರೆಯ ದಡದ ಮೇಲೆ ಈ ತರ ಬೃಹತ್ ಆಕಾರದ ಆಲದ ಮರಗಳು ಕೆಲವೊಂದಿವೆ. ಅದನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ತೋಟಗಾರಿಕೆ ಇಲಾಖೆಯವರು ಹಾಕಿದಂತಹ ಹಲವಾರು ನೂರಾರು ಗಿಡಗಳು ಸಹ ಇಲ್ಲಿ ಬೆಳೆದು ನಿಂತಿವೆ. ಸೊ ಈ ಕೆರೆಯ ಇಲ್ಲಿಯ ನಿರ್ವಹಣೆ ಬಗ್ಗೆ ಹೇಳಬೇಕಾದ್ರೆ, ಅಲ್ಲಲ್ಲಿ ಕೂಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಸಾಧಾರಣವಾಗಿ ಮೇಂಟೈನ್ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಮಡಿವಾಳ ಕೆರೆ ದೋಣಿ ವಿಹಾರ ಕೇಂದ್ರ ಅಂತ ಮಾಡಿದ್ದಾರೆ. ಇಲ್ಲಿದೆ ನೋಡಿ, ಮಡಿವಾಳ ಕೆರೆ ದೋಣಿ ವಿಹಾರ ಕೇಂದ್ರ, ಮಡಿವಾಳ ಲೇಕ್ ಬೋಟಿಂಗ್ ಸೆಂಟರ್. ಒಬ್ಬರಿಗೆ 50 ರೂಪಾಯಿ ಫಾರ್ 30 ಮಿನಿಟ್ಸ್ ಅಂತ ಹಾಕಿದ್ದಾರೆ. ಇಲ್ಲೆಲ್ಲ ಇದೆ ಬೋಟ್ಗಳು. ಸೊ ಇಲ್ಲಿ ಇರೋ ಬೋಟ್ಗಳಲ್ಲಿ ವಿಹಾರ ಮಾಡಬೇಕಿತ್ತು, ಆದರೆ ಇದೆಲ್ಲ ನಿಂತು ಹೋಗಿದೆ. ಇದನ್ನ ನಿರ್ವಹಣೆ ಮಾಡೋರು ಯಾರು ಇಲ್ಲ. ಎಲ್ಲವನ್ನ ತಂದು ಇಲ್ಲಿ ದಂಡೆಗೆ ಕಟ್ಟಿ ಹಾಕಿದ್ದಾರೆ. ಸದ್ಯ as of now it is been stopped. So ನಮ್ಮ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಆದಷ್ಟು ಬೇಗ ಇದಕ್ಕೆ ಚಾಲನೆ ಕೊಟ್ಟು ಬೋಟಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕಂತ ಇಲ್ಲಿರುವ ನಾಗರಿಕರ ಆಗ್ರಹ. ಸೊ ಇಲ್ಲೊಂದು ನೋಡಿ, ದೊಡ್ಡ ದೊಡ್ಡ ಗಾತ್ರದ ಒಂದು ಹಡಗು, ಒಂಥರ ಒಂದು ಬೋಟ್ ಅಂತಾನೆ ಹೇಳ್ಬೋದು. ಅದನ್ನ ಇಲ್ಲಿ ದಂಡೆಗೆ ಹಾಕಿ ಬಿಟ್ಟಿದ್ದಾರೆ, ಬೋರ್ಲ್ ಹಾಕಿದ್ದಾರೆ ಇದನ್ನ.
ಸೊ ಈ ಥರ ಕೆರೆಯ ದಂಡೆಗುಂಟ ನೀವು ಒಂದು ಸುಮಾರು ಒಂದು 3-4, 2-3 ಕಿಲೋಮೀಟರ್ ಆದರೂ ವಾಕ್ ಮಾಡ್ತಾ ಹೋಗ್ಬೋದು. ಸಾಯಂಕಾಲದ ಹೊತ್ತು ಈ ಕೆರೆಯ ಸುಂದರತೆಯನ್ನ, ನಿಸರ್ಗ ಸೌಂದರ್ಯವನ್ನ ಅನುಭವಿಸುತ್ತಾ ತಾವು ಸಾಯಂಕಾಲದ ವಾಯುವಿಹಾರ, ವಾಕಿಂಗ್ ಸಹ ಇಲ್ಲಿ ಬಂದು ಮಾಡಬಹುದು ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಒಬ್ರು ರನ್ನಿಂಗ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ವಿಡಿಯೋದಲ್ಲಿ ಬೇರೊಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ನಂಗೆ ಸ್ವಲ್ಪ ಜ್ವರ ಬಂದಿದೆ, ಆದ ಕಾರಣ ಜಾಸ್ತಿ ಕವರೇಜ್ ಮಾಡೋಕ್ಕಾಗ್ತಾ ಇಲ್ಲ. ಧನ್ಯವಾದ.